ಮೈಸೂರಿನ ಶೋಭಾ ಅವರು ಮಾತನಾಡಿರುವಂತಹ ಮಾತುಗಳನ್ನ ಕೇಳಿರ್ತೀರಿ, ಸತ್ಯ ಅಲ್ವಾ ಅದು? ಇಡೀ ಲಿಂಗಾಯತ ಸಮುದಾಯಕ್ಕೆ ನಾಯಕನಾಗಿ ಯಡಿಯೂರಪ್ಪನವರು ಇಡೀ ಸಮುದಾಯವನ್ನು 100 ಪಂಗಡಗಳಿದ್ದರೂ ಸಹ ಅದರಲ್ಲಿ ತನ್ನದು ಒಂದು ಪಂಗಡ ಇದ್ದರೂ ಸಹ ಇಡೀ ಸಮುದಾಯದ ನಾಯಕನಾಗಿ ಬಿಂಬಿಸಿಕೊಂಡು ಇಡೀ ಸಮುದಾಯವನ್ನು ಯಶಸ್ಸಿನೆಡೆಗೆ, ಅಂದ್ರೆ ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಮತ್ತು ರಾಜಕೀಯದ ಯಶಸ್ಸಿನೆಡೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ತನ್ನ ನಿವೃತ್ತಿಯ ನಂತರ ತನ್ನ ಮಗನನ್ನು ಆ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಒಕ್ಕಲಿಗರಲ್ಲಿ ಏನು ಶಿಕ್ಷಣ ಸಂಸ್ಥೆಗಳು, ಬ್ಯಾಂಕ್ಗಳು, ಉದ್ಯಮ ಮೇಳಗಳನ್ನ ಮಾಡುವಂತಹ ಇದಕ್ಕೆ ರಾಜಕೀಯದಲ್ಲಿ ಬಲಿಷ್ಠವಾಗಿದ್ದಾರೆ. ಈ ಬಾರಿ ಲಿಂಗಾಯತ ಸಮುದಾಯದವರು 8 ಸಂಸದರಾಗ್ತಾರೆ, ಒಕ್ಕಲಿಗರು 5 ಜನ ಸಂಸದರಾಗ್ತಾರೆ. ಒಟ್ಟು ಲಿಂಗಾಯತರಲ್ಲಿ 53 ಜನ ಶಾಸಕರಾಗಿರುವಂಥದ್ದು. ಅಲ್ಲಿ ಎರಡೂ ಸಮುದಾಯಗಳು ನೇರವಾಗಿ ಹೇಳುತ್ತೆ, ನಾವು ಈ ಸಮುದಾಯದ ನಾಯಕ, ಈ ಸಮುದಾಯವನ್ನ ನಾವು ಬೆಳೆಸ್ತೀವಿ ಅಂತ ಹೇಳ್ತಾರೆ. ಅವರು ಎರಡೂ ಸಮುದಾಯಗಳಷ್ಟೇ ಜನಸಂಖ್ಯೆ ಹೊಂದಿರುವಂತಹ, ಅವರಿಗಿಂತ ಹೆಚ್ಚು ಇತಿಹಾಸವನ್ನು ಹೊಂದಿರುವಂತಹ, ದೈವಾಂಶ ಸಂಭೂತರಾಗಿರುವಂತಹ ಕುರುಬರು, ಇಡೀ ದೇಶದಲ್ಲಿ 10% ಜನಸಂಖ್ಯೆ ಇರುವಂತಹ ಕುರುಬರು, ಕರ್ನಾಟಕದಲ್ಲೂ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಕುರುಬರು ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದೀವಿ ನಾವು? ಒಂದು ಡಿಗ್ರಿ ಕಾಲೇಜ್ ಇಲ್ಲ, ಸಮಾಜಕ್ಕೆ ಸೇರ್ಪಡೆಯಾಗಿರುವಂತಹ ಒಂದು ಡಿಗ್ರಿ ಕಾಲೇಜ್ ಇಲ್ಲ. 10 ವರ್ಷಗಳ 10 ಕೋಟಿ ರೂಪಾಯಿ ಕೊಟ್ಟು 13 ವರ್ಷಗಳಿಂದ ಒಂದು ಇಂಜಿನಿಯರಿಂಗ್ ಕಾಲೇಜು ಮಳೆ ಗಾಳಿ ನೀರಿಗೆ ಒದ್ದಾಡ್ತಾ ಇದೆ ಅರ್ಧಂಬರ್ಧ ಆಗಿ. ಒಂದು ಬ್ಯಾಂಕ್ ಇಲ್ಲ ದೊಡ್ಡದಾಗಿರುವಂಥದ್ದು, ಒಂದು ಉದ್ಯಮವನ್ನ ನೋಡಕ್ಕಾಗ್ತಾ ಇಲ್ಲ. ರಾಜಕೀಯದಲ್ಲಿ ಬಹುತೇಕ ಬಹುತೇಕ ಝೀರೋ ಹತ್ತ ಹೋಗ್ತಾ ಇದೀವಿ ರಾಜ್ಯ ಮಟ್ಟದ ರಾಜಕಾರಣದಲ್ಲಿ. ಎಷ್ಟು ಬೇಜಾರಾಗುತ್ತೆ, ಎಷ್ಟು ಆತಂಕಕಾರಿ ವಿಚಾರಗಳಿವು ಸಮುದಾಯದಲ್ಲಿ. ಇಡೀ ಸಮುದಾಯವನ್ನ ಯಾತಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಜೈಕಾರ ಹಾಕೋದಿಕ್ಕೆ, ಸಮಾವೇಶಗಳಲ್ಲಿ ಜನಗಳನ್ನ ತೋರ್ಸೋದಿಕ್ಕೆ ಬಳಸ್ಕೊಳ್ತಾ ಇದಾರಲ್ಲ. ಎಷ್ಟು ಬೇಜಾರಾಗ್ತಾ ಇದೆ, ನೋವಾಗುತ್ತೆ ಕೆಲವು ಟೈಮಲ್ಲಿ ಯೋಚನೆ ಮಾಡಿದ್ರೆ. ಕುರುಬರು ಅಂತಂದ್ರೆ ಯಾರೂ ಸಹ ಗಂಭೀರವಾಗಿ ತಗೊಳ್ತಾನೆ ಇಲ್ಲ, ಯಾವ ರಾಜಕೀಯ ಪಕ್ಷಗಳು ತಗೊಳ್ಳೋದಿಲ್ಲ, ಯಾರು ಬೇರೆ ಸಮುದಾಯದವರು ತಗೊಳ್ಳೋದಿಲ್ಲ, ಬಿಡ ಇವರೇನೋ ಮಾಡ್ತಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಒಂದು ಒಳ್ಳೆ ಅವಕಾಶ ಇತ್ತು, ಒಂದು ಒಳ್ಳೆ ಅವಕಾಶ ಇತ್ತು. ಕಳೆದ ಬಾರಿ 3 ಟಿಕೆಟ್ ಅನ್ನ ಕೊಟ್ಟಿರುವಂತದ್ದು ಈ ಸಾರಿ 2ಕ್ಕೆ ಇಳೀತು. ದಾವಣಗೆರೆಯಲ್ಲಿ ನಾವು ಕಣ್ಣಾರೆ ಕಂಡಿರುವಂತದ್ದು, ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಒಂದು ವರ್ಷದಿಂದ ಈ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪಾದಯಾತ್ರೆ ಮಾಡಿ ಜನರಿಗೆ ಪರಿಚಯ ಆಗಿ ಜನರಿಗೆ ಒಲವನ್ನ ಗಳಿಸಿಕೊಂಡಿರುವಂತಹ ವಿನಯ್ ಕುಮಾರ್ ಸಿದ್ದರಾಮಯ್ಯನವರಿರುವಂತಹ ಕಾರ್ಯಕ್ರಮಕ್ಕೆ ಹೋಗಿ ಅವರ ಮನೆಗೆ ಹೋಗಿ ಎಲ್ಲರಿಗೂ ಭೇಟಿ ಮಾಡಿ, ನಾನಿಲ್ಲಿ ಓಡಾಡ್ತಾ ಇದ್ದೀನಿ, ನನಗೆ ಟಿಕೆಟ್ ಕೊಡಿ, ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರು ಸಹ AICC ವರೆಗೂ ಹೇಳಿದ್ರು ಸಹ, ಇವ್ರು ಇಷ್ಟೆಲ್ಲ ಅಡ್ಡಾಡ್ಕೊಂಡು ಕಾಂಗ್ರೆಸ್ ಪಕ್ಷದ ಚಿಹ್ನೆ ಅಡಿಯಲ್ಲಿ ಅಡ್ಡಾಡ್ಕೊಂಡಿದ್ರು ಸಹ ಏಕಾಏಕಿ ಟಿಕೆಟ್ ತಪ್ಪಿಸ್ತಾರೆ. ಕಳೆದ ಬಾರಿ ಕುರುಬರಿಗೆ ಕೊಟ್ಟಿದ್ದಂತಹ ದಾವಣಗೆರೆ ಕ್ಷೇತ್ರ 13 ದಿವಸದಲ್ಲಿ ಕೊಟ್ಟಿರುವಂತಹ ದಾವಣಗೆರೆ ಕ್ಷೇತ್ರದಲ್ಲಿ 5 ಲಕ್ಷ ಓಟುಗಳನ್ನ ತಗೊಂಡಿರುವಂತಿತ್ತು. ಈ ಬಾರಿ ದಾವಣಗೆರೆಯಲ್ಲಿ ಟಿಕೆಟ್ ಸಿಗುತ್ತೆ ಅಂತೇಳಿ ವಿನಯ್ ಕುಮಾರ್ ಬಹಳ ಶ್ರಮ ಪಟ್ಟರು. ಆ ಶೋಷಿತರ ಸಮಾವೇಶ ಅಂತ ಚಿತ್ರದುರ್ಗದಲ್ಲಿ ಆಯ್ತು. ಅಲ್ಲಿಗೆ ವಾಹನ ವ್ಯವಸ್ಥೆ ಮಾಡಲಿಕ್ಕೆ ಹೇಳಿದ್ರು. ಪ್ರತಿ ಗ್ರಾಮದಿಂದ ವಾಹನ ವ್ಯವಸ್ಥೆ ಮಾಡಿಕೊಟ್ಟಂತವ್ರು ವಿನಯ್ ಕುಮಾರ್. ಎಲ್ಲವನ್ನೂ ಮಾಡಿದಂತಹ ವಿನಯ್ ಕುಮಾರ್ಗೆ ಟಿಕೆಟ್ ತಪ್ಪಿತು. ಹೋಗ್ಲಿ, ಆ ವ್ಯಕ್ತಿ ನಾನು ಸ್ವಾಭಿಮಾನಿಯಾಗಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೊರಟ, ನಾಮಿನೇಷನ್ ಮಾಡ್ತೀನಿ ಅಂತ ಹೊರಟ, ನಾಮಿನೇಷನ್ ಮಾಡ್ದ, ಪ್ರಚಾರ ಮಾಡ್ದ. ಇಡೀ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲಾ ಸಮುದಾಯದವ್ರನ್ನ ಇಟ್ಕೊಂಡು ಪ್ರಚಾರ ಮಾಡಿ ಮನೆ ಮನೆಗೆ ಹೋಗಿ ಎಲ್ಲ ಕಡೆ ಪ್ರಚಾರ ಮಾಡ್ದ. ಕೊನೆಯ ದಿವಸ, ಕೊನೆ 2 ದಿವಸದಲ್ಲಿ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ದಾವಣಗೆರೆಗೆ ಬಂದು ಕುರುಬರ ಸಭೆ ಮಾಡ್ತಾರೆ. ಬಾಪೂಜಿ ಸಮುದಾಯ ಭವನದಲ್ಲಿ ಕುರುಬರ ಸಭೆ ಅಂತೇಳಿ ಮಾಡಿ ಕುರುಬರನ್ನ ಕರೆಸಿ ಅಲ್ಲಿ ಒಂದು ಮಾತು ಹೇಳ್ತಾರೆ, ಒಂದೇ ಒಂದು ಓಟು ವಿನಯ್ ಕುಮಾರ್ಗೆ ಹಾಕಬಾರದು. 28 ಜನ ಪಕ್ಷೇತರ ನಿಂತಿದ್ರು ಸಹ ವಿನಯ್ ಕುಮಾರ್ ಅವರ ಹೆಸರು ಹೇಳಿ ಒಂದೇ ಒಂದು ಓಟು ಹಾಕಬಾರ್ದು, ನಾನ್ ಬೇಕಾ ವಿನಯ್ ಕುಮಾರ್ ಬೇಕಾ ಅಂತ ಕೇಳ್ತಾರೆ. ಕುರುಬರ ಸಮುದಾಯ ಸಭೆಯಲ್ಲಿ ಹೊನ್ನಾಳಿನಲ್ಲಿ ನೇರವಾಗಿ ಹೇಳ್ತಾರೆ, ಒಬ್ಬ ಕುರುಬ ನಿಂತಿದ್ದಾನೆ ಅಂತೇಳಿ ಅವನಿಗೆ ಓಟ್ ಹಾಕ್ತೀರಾ ಅಂತ ಕೇಳ್ತಾರೆ. ಅಹಿಂದ ಸಮಾವೇಶಗಳನ್ನ ಮಾಡುವಂತವರು, ಶೋಷಿತರ ಸಮಾವೇಶ ಮಾಡುವಂತವರು, ಒಬ್ಬ ಪಕ್ಷೇತರವಾಗಿ ನಿಂತಿದ್ದಾನೆ, ಅವನು ಏನೋ ಒಂದು ಮಾಡ್ತಾ ಇದ್ದಾನೆ. ನಿಜಕ್ಕೂ ಯಾವ ರೀತಿ ಇತ್ತು ಅಂದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ 8 ಕ್ಷೇತ್ರಗಳು 4ರಿಂದ 4.5 ಲಕ್ಷ ಓಟು ತಗೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಇತ್ತು. ಎಲ್ಲಾ ಕಡೆ ಆ ಹವಾ ಮೇಂಟೈನ್ ಆಗಿತ್ತು. ವಿನಯ್ ಕುಮಾರ್ ಪಕ್ಷೇತರವಾಗಿ ಈ ಸರಿ ದಾವಣಗೆರೆಯಲ್ಲಿ ಪಕ್ಷೇತರವಾಗಿ ಗೆಲ್ತಾರೆ ಅಂತ ಇತ್ತು. ಕೊನೆಯ ದಿವಸ, ಕೊನೆ 2 ದಿನ ಏನೆಲ್ಲ ಬದಲಾವಣೆ ಆಗೋಯ್ತು. ನಾನ್ ಬೇಕಾ ವಿನಯ್ ಕುಮಾರ್ ಬೇಕಾ, ನಾನ್ ಬೇಕಾ ಅವನ್ ಬೇಕಾ, ಕುರುಬರ್ಗೆ ಓಟ್ ಹಾಕ್ತೀರಾ, ಒಂದು ಓಟ್ ಹಾಕಬಾರ್ದು ಅಂತ ಹೇಳಿ ಇಷ್ಟೆಲ್ಲ ಆದ್ಮೇಲೆ ಇಡೀ ನಮ್ಮ ಸಮುದಾಯ 2.5 ಲಕ್ಷ ಇರುವಂತಹ ಸಮುದಾಯ ಕನ್ಫ್ಯೂಷನ್ ಬಿತ್ತು. ನಾವು ಮುಖ್ಯಮಂತ್ರಿಗಳು ಬಂದು ಪ್ರಚಾರ ಮಾಡಬಾರ್ದು ಅಂತ ಹೇಳಿರ್ಲಿಲ್ಲ. ಅವ್ರ ಪಕ್ಷದ ಪರವಾಗಿ ಪ್ರಚಾರ ಮಾಡಲಿ, ಗ್ಯಾರಂಟಿಗಳ ಬಗ್ಗೆ ಪ್ರಚಾರ ಮಾಡಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ದಂಗೆ ಮಾಡಿದ್ರೆ ಏನು ಆಗ್ತಾ ಇರ್ಲಿಲ್ಲ. ಕೊನೆ ಪಕ್ಷ ವಿನಯ್ ಕುಮಾರ್ಗೆ ಸಪೋರ್ಟ್ ಮಾಡ್ತಿದ್ರು, ಜನ ಓಟ್ ಹಾಕ್ತಿದ್ರು, ಗೆಲ್ತಿದ್ದ ವ್ಯಕ್ತಿ.
ಈ ರೀತಿಯಾದಂತಹ ಕೊನೆ 2 ದಿವಸಗಳಲ್ಲಿ ಮಾನಸಿಕವಾಗಿ ಕುಗ್ಗಿಸುವಂಥದ್ದು, ಮನೆ ಮೇಲೆ ರೈಡ್ ಆಗುವಂಥದ್ದು, ಎಲ್ಲ ಕಡೆ ದಿಗ್ಬಂಧನ ಹಾಕುವಂಥದ್ದು ಎಲ್ಲವನ್ನೂ ಆಗಿ ಒಬ್ಬ ಪಕ್ಷೇತರ ಅಭ್ಯರ್ಥಿಯನ್ನ ಕಟ್ಟಿ ಹಾಕೋದಕ್ಕೆ ಏನೆಲ್ಲ ಮಾಡಿದ್ರು ನಮ್ಮ ಕಣ್ಣು ಮುಂದೆ ಇದೆ. ಒಬ್ಬ ವಿನಯ್ ಕುಮಾರ್ ಕೊನೆ ಪಕ್ಷೇತರವಾಗಿ ಗೆದ್ದಿದ್ದಿದ್ರೆ ಇವತ್ತು ಇತಿಹಾಸ ನಿರ್ಮಾಣ ಆಗಿರೋದು, ರಾಷ್ಟ್ರ ಮಟ್ಟದಲ್ಲಿ ಇತಿಹಾಸ ನಿರ್ಮಾಣ ಆಗಿರೋದು. ಇವತ್ತೇನು ಸಮ್ಮಿಶ್ರ ಸರ್ಕಾರ ಬಂದಿದೆಯಲ್ಲ, NDA ಬಂದಿದೆಯಲ್ಲ, ಆ ಸಮ್ಮಿಶ್ರ ಸರ್ಕಾರದಲ್ಲಿ ವಿನಯ್ ಕುಮಾರ್ ಅವರನ್ನ ಆಹ್ವಾನ ಮಾಡಿ ಅವ್ರಿಗೊಂದು ಸಚಿವ ಸ್ಥಾನ ಕೊಟ್ಟಿರೋರು. ಯಾತಕ್ಕೆ ಕೈ ಚೆಲ್ಕೊಂಡ್ವಿ? ಯಾತಕ್ಕೆ ಕೈ ಚೆಲ್ಕೊಂಡ್ವಿ? ನಮ್ಮ ತಪ್ಪುಗಳು ಎಷ್ಟು ತಪ್ಪುಗಳಿದೆ, ಇಡೀ ಸಮುದಾಯವನ್ನ ನಾವು ಮುನ್ನಡೆಸುವಂತ ಒಬ್ಬ ನಾಯಕನಿಲ್ಲದಂತಹ ಪರಿಸ್ಥಿತಿ. ಸಿದ್ದರಾಮಯ್ಯನವರ ನಂತರ ಮತ್ಯಾರು? ಪ್ರಶ್ನೆಗೆ ಉತ್ತರನೇ ಇಲ್ವಲ್ಲ ನಮ್ಮ ಹತ್ರ, ಉತ್ತರನೇ ಇಲ್ವಲ್ಲ ನಮ್ಮ ಹತ್ರ. ಇಡೀ ವಿನಯ್ ಕುಮಾರ್ ಅವರನ್ನು ಸೋಲಿಸ್ಬೇಕು, ಅವರನ್ನು ಹೊರಹಾಕಕ್ಕೆ ಎಷ್ಟು ಸಭೆಗಳಾದವು, ಎಷ್ಟು ಸಭೆಗಳಾದವು. ಇಡೀ ಸಮುದಾಯ ಮನಸ್ಸು ಮಾಡಿದ್ರೆ ಕೊನೆ ಪಕ್ಷ 2ರಿಂದ 2.5 ಲಕ್ಷ ಓಟ್ ಕೊಡ್ಬೋದಾಗಿತ್ತು. ಯಾವತ್ತು ನಾನು ಬೇಕಾ, ವಿನಯ್ ಕುಮಾರ್ ಬೇಕಾ ಅಂತ ಹೇಳಿ ಸಭೆಗಳನ್ನ ಮಾಡಿ, ಗುಪ್ತ ಸಭೆಗಳನ್ನ ಮಾಡಿ, ಗ್ರಾಮ ಗ್ರಾಮಗಳಿಗೆ ಹೋಗಿ ವಿನಯ್ ಕುಮಾರ್ಗೆ ಓಟ್ ಹಾಕಬಾರ್ದು ಅಂತೇಳಿ ಗ್ರಾಮ ಗ್ರಾಮಗಳಿಗೆ ಹೋಗಿ ಸಭೆಗಳನ್ನ ಮಾಡಿರುವಂತದ್ದು ನೋಡಿದೀವಿ ನಾವು. ನಮ್ಮ ಮುಗ್ಧ ಕುರುಬರ್ರಿ ಕನ್ಫ್ಯೂಷನ್ ಒಳಪಡ್ತಾರೆ. ಅಲ್ಲಿಯವರೆಗೂ ಗೆಲುವಿನ ಹಂತದಲ್ಲಿ ಗೆದ್ದೇ ಗೆಲ್ತಾನೆ, 5,000 6,000 ಓಟಿನಿಂದ ಗೆದ್ದೇ ಗೆಲ್ತಾರೆ ಅಂತೇಳಿ ನಾವೇನು ಸಮೀಕ್ಷೆ ಮಾಡ್ಕೊಂಡಿದ್ವಿ, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಲೀಡ್ ಬರುತ್ತೆ, 3 ಪಕ್ಷಗಳಿಗೆ ಹಂಚೋಗುತ್ತೆ, ಬಿಜೆಪಿ ಪಕ್ಷ, ಕಾಂಗ್ರೆಸ್ ಪಕ್ಷ, ವಿನಯ್ ಕುಮಾರ್ 3 ಜನಕ್ಕೆ ಹಂಚೋಗುತ್ತೆ, 4ರಿಂದ 4.25 ಲಕ್ಷ ಓಟು ಬರುತ್ತೆ ಅಂತ ನಾವು ಎಲ್ಲ ಲೆಕ್ಕ ಹಾಕೊಂಡಿದ್ರೆ ಎಷ್ಟೆಲ್ಲ ಆಯ್ತು. ಬೇಜಾರಾಗುತ್ತೆ. ಮತ್ತೇನ್ ಮಾಡ್ತೀರಿ? ಇದು ನಮ್ಮ ಸಮುದಾಯ ಯೋಚನೆ ಮಾಡಬೇಕಾಗಿರುವಂಥದ್ದು. ಯಾರಿಗೆ ಯಾರೂ ಸಹ ಕುತ್ಕೊಂಡು ಮಾತಾಡೋರಲ್ಲ, ಈ ಸಮುದಾಯವನ್ನ ಮುನ್ನಡೆಸೋರಂತ ಯಾರೂ ಇಲ್ಲ. ಆದರೂ ಸಹ ನಾವು ವಿನಯ್ ಕುಮಾರನ್ನ ಹೊಗಳ್ತಾ ಇಲ್ಲ. ಒಬ್ಬ ಪಕ್ಷೇತರ ಅಭ್ಯರ್ಥಿ ತಮಗೆ ಇಷ್ಟೆಲ್ಲ ಚಕ್ರವ್ಯೂಹ ಮಾಡಿದ್ರೂ ಸಹ ಚಕ್ರವ್ಯೂಹವನ್ನು ಭೇದಿಸಿ ಇವತ್ತು 43,000 ಓಟನ್ನ ತೆಗೆದುಕೊಂಡಿದ್ದಾರೆ. 43,000 ಓಟ್ ತಗೊಂಡು ಜನರ ಮಧ್ಯೆ ಇದ್ದಾರೆ. ಇನ್ಸೆಟ್ ಅಕಾಡೆಮಿಯನ್ನ ದಾವಣಗೆರೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. IAS, KAS, bank, NEET, Navodaya ತರಬೇತಿ, ಮೊರಾರ್ಜಿ ದೇಸಾಯಿ ತರಬೇತಿ ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಗ್ರಾಮ ಗ್ರಾಮಕ್ಕೆ ಹೋಗ್ತಾ ಇದ್ದಾರೆ, ಈಗಲೂ ಹೋಗ್ತಾ ಇದ್ದಾರೆ. ಇಂತಹ ಒಬ್ಬ ಯುವ ರಾಜಕಾರಣಿಯನ್ನ ಬೆಳೆಸೋದಕ್ಕೆ ನಮ್ಮ ಕೈಲಿ ಆಗ್ಲಿಲ್ಲ ಅಂತಂದ್ರೆ ನೋಡಿ, ಡಾಕ್ಟರ್ ಮಂಜುನಾಥ್ ಜಯದೇವದಲ್ಲಿ ನಿರ್ದೇಶಕರಾಗಿದ್ದಂಥವರು 100 ಕೋಟಿ ಆಸ್ತಿವಂತರು, ಅಂಥವರನ್ನ ಕರ್ಕೊಂಡು ಬಂದು ಆ ಸಮುದಾಯ ಅಲ್ಲಿ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅಲ್ಲಿ ಇಬ್ಬರು ಒಕ್ಕಲಿಗರು ಇರ್ತಾರೆ, ಯಾರೇ ಗೆದ್ರು ಒಬ್ಬರಾಗ್ತಾರೆ ಅಂತ ನಿಲ್ಲಿಸ್ತಾರೆ. ಒಬ್ಬ ಶಿಕ್ಷಣ ಸಂಸ್ಥೆ ಕಟ್ಟಿರುವಂತ ಯಶಸ್ವಿ ಶಿಕ್ಷಣ ತಜ್ಞನಾಗಿರುವಂತಹ ವಿನಯ್ ಕುಮಾರ್ ಒಂದು ವರ್ಷದಿಂದ ಅಡ್ಡಾಡಿದ್ರು ಸಹ ಅವನಿಗೆ ಸಪೋರ್ಟ್ ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ ಅವನಿಗೆ. ಇದು ಸಮುದಾಯದ ಭವಿಷ್ಯದ ಪ್ರಶ್ನೆ, ಇದು ಯಾರೊಬ್ಬರ ವೈಯಕ್ತಿಕ ವಿಚಾರ ಅಲ್ಲ. ಇದು ಒಬ್ಬ ವಿನಯ್ ಕುಮಾರ್ ಇವತ್ತು ಸಂಸದನಾಗಿದ್ರೆ ಇಡೀ ಸಮುದಾಯಕ್ಕೆ ಒಂದು ಶಕ್ತಿ ಬರ್ತಿತ್ತು, ವಿದ್ಯಾವಂತ ಪ್ರಜ್ಞಾವಂತ ಆಗಿರ್ತಿದ್ದ. ಇಡೀ ಸಮುದಾಯ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ ಇವತ್ತು, ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ, ಯಾರು ಕೇಳಂಗಿಲ್ಲ, ಯಾರು ಬೇಕಾಗೂ ಇಲ್ಲ ಅವರಿಗೆ. ಏನಾದ್ರೂ ಆಗ್ತಾ ಇದೆ, ಇಂಥ ವಿಚಾರಗಳಾಗ್ತಾ ಇದೆ, ಯಾರಾದ್ರೂ ಧ್ವನಿ ಎತ್ತಿದ್ರೆ ಅದಕ್ಕೆ ಹೌದು ಇವ್ರು ಹೇಳ್ತಾ ಇರೋದು ಕರೆಕ್ಟ್ ಇದೆ ಅಂತ ಹೇಳೋದಿಲ್ಲ. ಅಲ್ಲಿಯೂ ಸಹ ಗೊಂದಲಗಳು. ಎಷ್ಟು ದಿವಸ ಅಂತ ಗೊಂದಲಗಳಲ್ಲಿರ್ತೀರಿ? ಯಾವುದು ಸೃಷ್ಟಿ ಮಾಡಿ ಕತೆ ಕಟ್ಟಿ ಹೇಳುವಂಥದ್ದಲ್ಲ ಇದು, ವಾಸ್ತವದ ವಿಚಾರ, ವಾಸ್ತವದ ವಿಚಾರ. ಸಿದ್ದರಾಮಯ್ಯನವರ ನಿವೃತ್ತಿಯ ನಂತರ ಮತ್ಯಾರಿದ್ದಾರೆ, ಮತ್ಯಾರಿದ್ದಾರೆ? ಇದು ನಮ್ಮ ಸಮುದಾಯದ ದೌರ್ಭಾಗ್ಯವೋ ಏನೋ ಶಾಪವೋ ಗೊತ್ತಿಲ್ಲ. ಇದು ಅನಾದಿ ಕಾಲದಿಂದಲೂ ಸ್ವತಂತ್ರ ಬಂದಾಗಿಂದ ಇವತ್ತಿನವರೆಗೂ ಇಡೀ ಕುರುಬರು MLAಗಳು ಗೆದ್ದಿರೋದು ಎಷ್ಟು ಗೊತ್ತಾ? 114 ಜನ ಮಾತ್ರ. ಎರಡು ಚುನಾವಣೆಯಲ್ಲಿ ಒಂದು ಲಿಂಗಾಯತ ಸಮುದಾಯವರು 114 ಗೆದ್ಬಿಟ್ಟ, 114 ಸಂಖ್ಯೆಗಳಿಗಿಂತ ಹೆಚ್ಚು ಗೆಲ್ತಾರೆ. ನಮ್ಮ ಸಮುದಾಯ ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ನಮ್ಮ ಮುಖ್ಯಮಂತ್ರಿ 2 ಸಾರಿ ಮುಖ್ಯಮಂತ್ರಿಯಾಗಿ 40 ವರ್ಷಗಳ ಕಾಲ ಕುರುಬ ಸಮುದಾಯ ಸಿದ್ದರಾಮಯ್ಯನವರ ಜೊತೆ ನಿಂತಿದ್ರು ಸಹ ಈ ಸಮುದಾಯದಲ್ಲಿ ರಾಜಕೀಯ ನಾಯಕರನ್ನ ಬೆಳೆಸುವಂತ ಕೆಲಸ ನಾವು ಮಾಡಿಲ್ಲ. ಸಿಕ್ಕಿದ್ದಂತಹ ಮೀಸಲಾತಿಯನ್ನ ಕೈ ಚೆಲ್ಕೊಂಡು ಕೂತ್ಕೊಂಡ್ವಿ. ಇವತ್ತು ಅದನ್ನು ಪಡೆಯೋದಕ್ಕೆ ಬೇರೆಯವರ ಕೈಕಾಲು ಹಿಡಿಯುವಂತಹ ಪರಿಸ್ಥಿತಿಗೆ ತಲುಪಿದ್ದೀವಿ. ಇದು ನಮ್ಮ ಸಮುದಾಯದ ಇವತ್ತಿನ ಸ್ಥಿತಿ. ಇವತ್ತು ನಾವು ಏನು ಅನುಭವಿಸ್ತಾ ಇದ್ದೀವಿ ಅದಕ್ಕೆಲ್ಲ ಕಾರಣ ಬೇರೆಯವರಲ್ಲ, ಅದಕ್ಕೆಲ್ಲದಕ್ಕೂ ಕಾರಣ ಹಿನ್ನಡೆಗೆ, ನಾವಿರುವಂತಹ ಪರಿಸ್ಥಿತಿಗೆ, ಕುರುಬರನ್ನ ಪರಿಗಣಿಸದೇ ಇರೋದಕ್ಕೆ ಎಲ್ಲದಕ್ಕೂ ಕಾರಣ ನಾವೇ ಹೊರತು ಬೇರೆಯವರಲ್ಲ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಿಜಕ್ಕೂ ನಮ್ಮ ಸಮಾಜದ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ, ಈ ಮುಗ್ಧ ಕುರುಬರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಆಗಲಿ ಎಲ್ಲವನ್ನ ನೋಡ್ತಾ ಇದ್ರೆ ಈ ಸಮುದಾಯ ಎಷ್ಟೋ ಎತ್ತರಕ್ಕೆ ಬೆಳಿಬೋದಾಗಿತ್ತು, ಬೆಳೆಸ್ಬೋದಾಗಿತ್ತು. ಆದ್ರೆ ಬೆಳೆಸೋರು ಯಾರೂ ಇಲ್ಲ. ಇನ್ನೊಬ್ಬರ ಮುಂದೆ ಕೈ ಕಟ್ಟಿ ತಲೆಬಾಗಿಸಿ ಬಗ್ಗಿಸಿ ಭೀತಿಯಿಂದ ಎಲ್ಲಿ ಒಂದು ಕಡೆ ಹೇಳ್ಬೇಕು ಅಂತಂದ್ರೆ ನಾವು ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದ್ದೀವಿ. ಇಡೀ ಕುರುಬರು ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದ್ದೀವಿ. ಸಂಗೊಳ್ಳಿ ರಾಯಣ್ಣನಂತಹ ವೀರರ ವಂಶದಲ್ಲಿ ಹುಟ್ಟಿರುವಂತವ್ರು, ಅಹಲ್ಯಾಬಾಯಿ ಹೋಳ್ಕರ್ ಅವರ ವಂಶದಲ್ಲಿ ಹುಟ್ಟಿರುವಂತವ್ರು, ಹಕ್ಕ ಬುಕ್ಕರ ವಂಶದಲ್ಲಿ ಹುಟ್ಟಿರುವವರು ಅಂತ ಹೇಳ್ತೀವಿ. ಆದ್ರೆ ನಿಶಕ್ತರಾಗಿ ನಿಸ್ಸಹಾಯಕರಾಗಿ ಇವತ್ತು ಧ್ವನಿ ಇಲ್ಲದಂತಹ ಜೀವನ ಮಾಡ್ತಾ ಇರುವಂತಹ ಪರಿಸ್ಥಿತಿ ನಮ್ಮ.